ಮಾರುವವನು ಇದ್ದನು. ಅವನು ತನ್ನ ಟೋಪಿಗಳನ್ನು ಮಾರಲು ಹಳ್ಳಿಯಿಂದ ಹಳ್ಳಿಗೆ ಹೋಗುತ್ತಿದ್ದನು. ಒಂದು ದಿನ ಅವನು ಒಂದು ಚಿಕ್ಕ ಹಳ್ಳಿಗೆ ತಲುಪಿದಾಗ ಅವನಿಗೆ ತುಂಬಾ ಸುಸ್ತು ಅನಿಸುತ್ತಿತ್ತು. ಅವನು ತನ್ನ ಟೋಪಿಗಳಿಂದ ತುಂಬಿದ ಬುಟ್ಟಿಯನ್ನು ಒಂದು ಮರದ ಕೆಳಗೆ ಇಟ್ಟು ವಿಶ್ರಾಂತಿ ಪಡೆಯಲು ಮಲಗಿದನು ಮತ್ತು ನಿದ್ರಿಸಿದನು. ಆ ಸಮಯದಲ್ಲಿ ಮರದ ಕೊಂಬೆಗಳ ಮೇಲೆ ಕೆಲವು ಕೋತಿಗಳು ಕುಳಿತಿದ್ದವು. ಕೋತಿಗಳು ಎಂದಿನಂತೆ ತುಂಟಾಟ ಮಾಡುವುದರಲ್ಲಿ ತುಂಬಾ ಜೋರಾಗಿದ್ದವು. ಅವುಗಳಿಗೆ ಟೋಪಿ ಮಾರುವವನ ಬುಟ್ಟಿ ಕಂಡಾಗ ಅವು ಅವನ ಟೋಪಿಗಳನ್ನು ಎತ್ತಿಕೊಳ್ಳಲು ಪ್ರಾರಂಭಿಸಿದವು. ನಿಧಾನವಾಗಿ ಕೋತಿಗಳು ಎಲ್ಲ ಟೋಪಿಗಳನ್ನು ತೆಗೆದುಕೊಂಡು ಮರ ಕೊಂಬೆಗಳ ಮೇಲೆ ಹತ್ತಿ ಅಲ್ಲಿ ಇಟ್ಟವು. ಸ್ವಲ್ಪ ಸಮಯದ ನಂತರ ಟೋಪಿ ಮಾರುವವನು ಎಚ್ಚರಗೊಂಡನು. ಅವನು ನೋಡಿದಾಗ ಅವನ ಟೋಪಿಗಳು ಕಾಣೆಯಾಗಿದ್ದವು ಮತ್ತು ಅವನು ಬೇಗನೆ ಮೇಲೆ ನೋಡಿದನು. ಅವನ ಟೋಪಿಗಳು ಕೋತಿಗಳ ಬಳಿ ಇರುವುದನ್ನು.